ನಮಸ್ತೆ, ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಬನ್ನಿ, ಇವತ್ತು ನಿಮಗೆ ಒಂದು ಅದ್ಭುತವಾದಂತಹ ಮೆರಾಕಲ್ ನಡೆಯುವಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ದೇವಾಲಯಕ್ಕೆ ಕರ್ಕೊಂಡು ಹೋಗ್ತೀನಿ. ಆ್ಯಕ್ಚುಲಿ ನನ್ನ ಗೆಳತಿಯ ಮಗಳ ಮದುವೆ ಇತ್ತು. ಆ ಮದುವೆಗೆ ಹೋಗುವ ದಾರಿಯಲ್ಲೇ ಬರುತ್ತೆ. ಅದು ತುಂಬ ಪವಾಡವಾದಂತಹ ಒಂದು ದೇವಾಲಯ. ಯಾವುದು ಗೊತ್ತಾ? ಅದು ಗರ್ಗೇಶ್ವರಿ ಈಶ್ವರನ ದೇವಸ್ಥಾನ, ಈಶ್ವರ ಮತ್ತು ಗಣೇಶನ ದೇವಸ್ಥಾನ. ನೀವು ಯಾವುದೇ ಕ್ವಶನ್ ಕೇಳಿದ್ರೆ, ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ಯಾವುದೇ ಸಂದೇಹಗಳನ್ನು ಕ್ಷಣ ಮಾತ್ರದಲ್ಲಿ ನೆರವೇರಿಸುವಂತಹ ಒಂದು ಗಣೇಶನ ದೇವಸ್ಥಾನ, ವಿಶೇಷವಾದಂತಹ ಗಣೇಶನ ದೇವಸ್ಥಾನಕ್ಕೆ ಇವತ್ತು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನೇನು ವಿಶೇಷಗಳು, ಮೈಸೂರಿಂದ ಎಷ್ಟು ದೂರ ಇದೆ, ಏನು ಎಂಬುದರ ಮಾಹಿತಿ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಗೆಳತಿ ಡ್ರೈವಿಂಗು ಎಲ್ಲ 4 ಜನ ಲೇಡೀಸ್ ಹೋಗ್ತಾ ಇದ್ದೀವಿ, ಖುಷಿಯಾಗಿ ಡ್ರೈವ್ ಮಾಡಿಕೊಂಡು. ನೀವು ಸಹ ನಮ್ಮ ಜೊತೆಗೆ ಬನ್ನಿ. ಆ ವಿಶೇಷವಾದಂತಹ ದೇವಾಲಯ ದರ್ಶನದಿಂದ ನಿಮ್ಮೆಲ್ಲರ ಕೋರಿಕೆಗಳು ನೆರವೇರಲಿ. ಆ ಗಣೇಶ ನಿಮ್ಮೆಲ್ಲ ಸಮಸ್ತ ಕಷ್ಟಗಳನ್ನ ದೂರ ಮಾಡಿ ನಿಮ್ಗೆಲ್ಲ ಬಾಳಲ್ಲಿ ಒಳ್ಳೆಯದನ್ನ ತರಲಿ ಅಂತ ಬೇಡ್ಕೊಳ್ತಾ ಹೊರಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಪೂಜೆಗೆ ಹೋಗೋವಾಗ ಬರೀ ಕೈಲಿ ಹೋಗಬಾರ್ದು, ನಾವು 3 ದೇವಾಲಯ ದರ್ಶನ ಮಾಡಬೇಕು ಅಂತ ನೀಟಾಗಿ ಪೂಜೆ ಸಾಮಗ್ರಿಗಳನ್ನೆಲ್ಲ ಇಲ್ಲಿ ಜೋಡಿಸಿದ್ದೀನಿ. ದೇವ್ರ ಮುಂದೆ ಹೋಗುವಾಗ ಮತ್ತು ದೊಡ್ಡವ್ರನ್ನ ನೋಡೋಕ್ಕೆ ಹೋಗುವಾಗ ಹಣ್ಣು ಹಂಪಲು ನಮ್ಮ ಕೈಲಾಗಿದ್ದಂತಹ ಒಂದು ಪದಾರ್ಥಗಳನ್ನ ತಗೊಂಡು ಹೋಗಬೇಕು ಅಂತ ದೊಡ್ಡವ್ರು ಹೇಳಿದ್ದಾರೆ. ನಾನು ಸಹ ಅದ್ರ ಪ್ರಕಾರನ ನಡ್ಕೊಳ್ತಾ ಇದ್ದೀನಿ. ಈ ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತಗೊಂಡು ಹೋಗ್ತಾ ಇದ್ದೀನಿ. ಮನೆಯಿಂದ ತಗೊಂಡು ಹೋಗೋದು ಸರ್ವಶ್ರೇಷ್ಠ. ಎಲ್ಲ ಒಂದೇ ಕಲರ್ ಸೀರೆ ಹಾಕೊಂಡಿದೀವಿ, ಗೊತ್ತೇ ಇಲ್ಲ ನಾವು ಎಲ್ಲ ಒಂದೇ ತರ ಬರ್ತೀವಿ ಅಂತ. ಅಮ್ಮೋ ಅವಳು ಸೇಮು, ಸೊ ಸ್ವೀಟ್. ಎಲ್ಲ ಲೇಡೀಸ್ ನೋಡಿದ್ರೆ,
ಆದ್ರೆ ಚಾಕ್ಲೇಟ್ ಮಾತ್ರ ತಂದ್ಬಿಟ್ಟೆ ಇವರು.
ಎಲ್ಲ ಲೇಡೀಸ್ ನೋಡಿ ಹೆಂಗ್ ಹೋಗ್ತಾ ಇದೀವಿ. ನಮ್ದೇ ಸಾಮ್ರಾಜ್ಯ.
ಪಾಮ್ ಆಯಿಲ್ ಚಿನ್ನು, ಪಾಮ್ ಪ್ಲಾಂಟ್ಸ್ ಇದು, ಪಾಮ್ ಟ್ರೀಸ್.
ಐಸರ್ಬತ್ ತಿಂದ್ರಾ ಈ ಸಲ? ಐಸರ್ಬತ್ ಮಾಡಿ.
ಇನ್ನೂ ಬಂದೇ ಇಲ್ಲ.
ಯಾರು ಹೇಳಿದ್ದು? ಹಸು ರೋಡಲ್ಲಿ ಗಾಡಿ ಹೋಗ್ತಾರೆ, ನಿಲ್ಸ್ಬಿಟ್ಟು ತಗೊಂಡ್ ತಿನ್ಕೊಂಡ್ ಬಂದೆ.
ನಾನ್ ತಿಂದೇ ಇಲ್ಲ ಇನ್ನ.
ನಾನು ತಿಂತೀನಿ. ನಮ್ಮ ಮನೆಯವ್ರು ಈ ಬೆಂಗಳೂರವ್ರು ಸವಾಸ ಅಲ್ಲ ಅಂತಾರೆ.
ತುಂಬಾ ಇಷ್ಟಪ್ಪ ನಂಗೆ.
ನಾವ್ ನಮಗ್ ನಾನು ರೀ ತಟಿಲಿಂಗ್ ಕೊಡಿಸ್ರಿ ಅಂದ್ರೆ ಅಯ್ಯೋ ಇವಳೊಬ್ಳು ಅಂತ ಅನ್ಬಿಟ್ಟು
ನಾನ್ ಎಲ್ಲೋಗ್ತಾ ಇದ್ರು ನಿಲ್ಸ್ಬಿಡ್ತೀನಿ ಗಾಡಿ, ನಿಲ್ಸ್ಕೊಂಡು ತಗೊಂಡು ಅವ್ರು ಮಾಡಿದ ತಕ್ಷಣ ಕುತ್ಕೊಂಡ್ ಬಿಟ್ಕೊಂಡು ತಿನ್ನೋದು. ಮುಂಚೆ ಅದ್ರ ಸಮೇತ ಬರ್ತಾ ಇರ್ಲಿಲ್ಲ, ಅದೆಲ್ಲ ತೆಗ್ದಿರೋರು. ಆ ಲೀಫ್ ಇರುತ್ತಲ್ಲ,
ಹಂಗೆ ಮಾರಕ್ ಬರೋರು. ಈ ಮಳೆ ಬಂದಿರೋದು ಆಚೆ 8:30 ಬರೋರು.
ರಾತ್ರಿ ಅದನ್ನು ರಾತ್ರಿ ಹೊತ್ತು ಸೈಕಲ್ ಅಲ್ಲಿ ಬರೋರು.
ನಾವ್ ಕ್ವಾರ್ಟರ್ಸ್ ಅಲ್ಲಿ ಇದ್ವಾ, ಅವರು ಅನೌನ್ಸ್ ಮಾಡ್ತಾ ಇರೋರು, ರೂಪಾ ನಮಗೆ ಒಳಗಡೆಯಿಂದ ಆಚೆ.
ಹಾ.
ನಾವಂತೂ ಸಖತ್ ಎಂಜಾಯ್ ಮಾಡಿಕೊಂಡು ಹೊರಟಿದ್ದೀವಿ. ಈಗ ಇನ್ನೇನು ಒಂದು 2-3 ಕಿಲೋಮೀಟ್ರ್ ಅಷ್ಟೇ ಇದೆ. ಮೈಸೂರಿಗೆ ತುಂಬ ಹತ್ತಿರ, 23-24 ಕಿಲೋಮೀಟ್ರ್ ಆಗುತ್ತೆ. ನೀವು ಟಿ ನರಸೀಪುರ ಹೋಗೋ ದಾರಿನಲ್ಲಿ ಲೆಫ್ಟಿಗೆ ಒಂದು ಸಣ್ಣ ಊರು ಸಿಕ್ಕುತ್ತೆ, ಗರ್ಗೇಶ್ವರಿ ಅಂತಲೇ ಊರ ಹೆಸ್ರು. ಆ ಊರು ಒಳಗಡೆ ಒಂಚೂರು ಮುಂದೆ ಹೋದರೆ ಅಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ, ಒಂದು ಸ್ಕೂಲ್ ಪಕ್ಕದಲ್ಲಿದೆ ಸಣ್ಣ ದೇವಾಲಯ ಇದು. ನೋಡಿ, ಹೋಗ್ತಾ ದಾರಿಲಿ ನಮಗೆ ತುಂಬ ಫಾರ್ಮ್ ಹೌಸ್ಗಳು ಬರುತ್ತೆ, ಕೆರೆಗಳು ಬರುತ್ತೆ, ಮತ್ತು ಇಲ್ಲಿ ಬೋಟಿಂಗ್ ಎಲ್ಲ ಇರುತ್ತೆ. ವೀಕೆಂಡ್ಸು ಯಾರಾದರೂ ಬಂದರು ಬೋಟಿಂಗ್ ಸಹ ಮಾಡ್ಬೋದು. ಮಕ್ಕಳೆಲ್ಲ ತುಂಬ ಚೆನ್ನಾಗಿರತ್ತೆ ಔಟಿಂಗು. ಮತ್ತು ಲೇಡೀಸ್ ಔಟಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಎಂಜಾಯ್ಮೆಂಟು. ನನ್ನ ಫ್ರೆಂಡ್ ಅಂತೂ ಸಖತ್ತಾಗಿ ಗಾಡಿ ಓಡಿಸ್ತಾರೆ. ನಮಗೂ ಪ್ರತಿ ಸತಿ ಅವ್ರ ಜೊತೆ ಹೋದಾಗ ಎಲ್ಲನೂ ಅನಿಸುತ್ತೆ, ಅಯ್ಯೋ ನಾವು ಯಾವಾಗಪ್ಪ ಗಾಡಿ ಓಡಿಸೋದು ಅಂತ. ಬಟ್ ಕಲ್ತಿದ್ದೀವಿ, ಏನು ಮಾಡೋದು, ಸರ್ ಗಾಡಿ ಕೊಡಿಸಿಲ್ಲ. ಅವ್ರ ಯಜಮಾನ್ರು ಬರ್ತ್ಡೇಗೆ ಕೊಡಿಸಿದ್ದಾರೆ. ನಮ್ಮ ಯಜಮಾನ್ರು ಯಾವಾಗ ಕೊಡಿಸ್ತಾರೆ ನೋಡಬೇಕು, ಕಾದು ನೋಡಬೇಕು. She is excellent driver, ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಖುಷಿ ಆಗುತ್ತೆ. ಮತ್ತು ರೋಡೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಆರಾಮಾಗಿ ಹೋಗ್ಬೋದು. ಅಕ್ಕಪಕ್ಕನೂ ಎಂಜಾಯ್ ಮಾಡಿಕೊಂಡು, ಹೇಳಿದ್ನಲ್ಲ ಫಾರ್ಮ್ ಹೌಸ್ಗಳು, ಮತ್ತು ಒಳ್ಳೆ ದಾರಿ ಇದೆ, ದಾರಿ ಸವಿಯೋದೇ ಗೊತ್ತಾಗಲ್ಲ. ಜಸ್ಟ್ 23 ಕಿಲೋಮೀಟ್ರ್, ಇವನ್ ಟೂ ವೀಲರಲ್ಲಿ ಸಹ ನಾವು ಈಸಿಯಾಗಿ ಹೋಗ್ಬೋದು ಈ ದೇವಾಲಯಕ್ಕೆ. ಮಧ್ಯದಲ್ಲಿ ಟೋಲ್ಗಳು, ಈಗ ಟೋಲ್ ಬಂದ್ಬಿಟ್ಟು ಒಂದು ಟೋಲ್ ಸಹ ನಮಗೆ ಸಿಕ್ಕತ್ತೆ. ಟೋಲ್ ಪೇ ಮಾಡಿ ಹೋಗಬೇಕು. ನೋಡಿ, ಇದೇ ಅದು ಆ ಸಣ್ಣ ಊರು. ಇಲ್ಲಿ ತುಂಬ ವಿಶೇಷಗಳು ನಡೆಯುತ್ತೆ. ಸಂಕಷ್ಟಹರ ಗಣಪತಿ ಇರಬಹುದು, ಅಥವಾ ಪೌರ್ಣಮಿ ಇರಬಹುದು, ಮತ್ತು ಈ ಥರ ವಿಶೇಷ ದಿನಗಳಲ್ಲೆಲ್ಲ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ನೋಡಿ, ಸ್ಕೂಲ್ ಅಂತ ಹೇಳದ್ನಲ್ಲ, ಸ್ಕೂಲ್ ಪಕ್ಕದಲ್ಲಿ ನಾವು ಸ್ವಲ್ಪ ಒಳಗಡೆಗೆ ಹೋಗಬೇಕು. ಈ ದೇವಾಲಯ ಸ್ವಲ್ಪ ಪುನರ್ಜೀವನ ಪುನರುತ್ಥಾನ ಮಾಡೋದಕ್ಕೆಲ್ಲ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾರೆ. ಸುಮಾರು ದಿವಸಗಳಿಂದ ಕಲ್ಲುಗಳು ಎಲ್ಲ ಹಾಗೆ ಬಿದ್ದಿದೆ. ನಾನು ಯಾವಾಗಲೂ ಒಂದು 5-6 ವರ್ಷದಿಂದ ಬಂದಿದ್ದೆ, ಆವಾಗಲೂ ಇದೇ ಪರಿಸ್ಥಿತಿ ಇತ್ತು. ಯಾಕಂದರೆ ಇಂತಹ ದೇವಾಲಯಗಳನ್ನ ನಮ್ಮ ಸರ್ಕಾರದವರು ಉದ್ಧಾರ ಮಾಡಬೇಕು, ಇದ್ರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾರೂ ಗಮನ ಹರಿಸಲ್ಲ. ಹೀಗೆ ಒಂದು 12-13 ವರ್ಷಗಳ ಹಿಂದೆ TV9ನಲ್ಲಿ ಹೀಗೂ ಉಂಟೆ ಕಾರ್ಯಕ್ರಮದಲ್ಲಿ ಈ ದೇವಾಲಯವನ್ನು ನೋಡಿಸಲಾಗಿತ್ತು. ಆವಾಗಲಿಂದ ಸ್ವಲ್ಪ ಜನ ಬರೋದಕ್ಕೆ ಶುರು ಮಾಡಿದ್ದಾರೆ. ಮಹಿಮೆ ಉಳ್ಳ ಆ ದೇವಾಲಯ ಅಂತ ಇಂತಹ ಅನೇಕ ಅದ್ಭುತವಾದಂತಹ ದೇವಾಲಯಗಳು ನಮ್ಮ ಕರ್ನಾಟಕದಲ್ಲೇ ಇದೆ. ಇದನ್ನು ನಾವು ಹುಡುಕಿ ಬೆಳಕಿಗೆ ತರಬೇಕು ಮತ್ತು ಇಂತಹ ದೇವಾಲಯಗಳನ್ನೆಲ್ಲ ನಾವು ಉದ್ಧಾರ ಮಾಡಬೇಕು. ತುಂಬ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ತುಂಬ ಇರುವಂತಹ ದೇವಾಲಯಗಳು, ಆಡಂಬರ ದೇವಾಲಯಗಳಿಗೆ ಅಲ್ಲಿ ನಾವು ಹಣ ನೀಡೋದು ಅಥವಾ ಕಾಣಿಕೆ ಹುಂಡಿ ಈ ಥರದ್ದೆಲ್ಲ ಮಾಡ್ತೀವಿ. ಇಂತಹ ಒಂದು ಸಣ್ಣ ಸಣ್ಣ ದೇವಾಲಯಗಳು, ಮಹಿಮಾನ್ವಿತ ದೇವಾಲಯಗಳು, ಶ್ರೀ ಶಂಕರಾಚಾರ್ಯರೇ ಪ್ರತಿಷ್ಠೆ ಮಾಡಿರ್ತಕ್ಕಂತಹ ಒಂದು ಆ ಶ್ರೀಚಕ್ರ ಇರುವಂತಹ ಈ ಜಾಗ, ಇಂತಹ ಜಾಗಗಳನ್ನೆಲ್ಲ ಉದ್ಧಾರ ಮಾಡಬೇಕು. ನೋಡಿ, ಒಳಗಡೆ ನೋಡ್ತೀವಿ. ಇಲ್ಲಿ ಗರ್ಗೇಶ್ವರಿ ಗರ್ಗೇಶ್ವರ ಎರಡು ಹೆಸರಲ್ಲೂ ಕರೆಯೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ಇದು ಅರ್ಧನಾರೀಶ್ವರರ ತತ್ವದಿಂದ ಬಂದಿರತಕ್ಕಂತಹ ದೇವಾಲಯ. ಇಲ್ಲಿ ಸ್ವಯಂಭೂ ಲಿಂಗ ಆಗಿದೆ. ಸ್ವಯಂಭೂ ಲಿಂಗ ಅದು ಏನಪ್ಪ ಅಂತಂದರೆ, ಒಂದು ಕಡೆ ಶ್ರೀರೂಪ, ಇನ್ನೊಂದು ಕಡೆ ಶಿವರೂಪ. ಶಿವ ಮತ್ತು ಪಾರ್ವತಿಯರ ಅರ್ಧನಾರೀಶ್ವರ ಇಲ್ಲಿ ಸ್ವಯಂಭೂವಾಗಿ ಬೆಳೀತಾ ಇದ್ದಾರೆ. ಇಲ್ಲಿ ಈ ಸ್ವಯಂಭೂವಾಗಿ ಬೆಳೀತಾ ಇರ್ತಕ್ಕಂತಹ ಈ ಶಿವಲಿಂಗ ಮೊದಲು ಪತ್ತೆ ಮಾಡಿದ್ದು ಗರ್ಗಮುನಿಗಳು. ಅದಕ್ಕೆ ಗರ್ಗೇಶ್ವರಿ ಗರ್ಗೇಶ್ವರ ಅಂತ ಹೆಸರು ಬಂದಿದೆ. ಇಲ್ಲಿ ಶ್ರೀ ಶಂಕರಾಚಾರ್ಯರು ಸಹ ಶ್ರೀಚಕ್ರವನ್ನು ಪ್ರತಿಷ್ಠೆ ಮಾಡಿ ಇಲ್ಲಿ ಗಣಪತಿಯ ಕೆಳಗೆ ಪ್ರತಿಷ್ಠಾಪಿಸಲಾಗಿದೆ. ಆದ್ದರಿಂದ ಈ ಗಣಪತಿ ಮಹಾ ಶಕ್ತಿಯುಳ್ಳಂತಹ ಗಣೇಶ ಆಗಿದೆ. ಇಲ್ಲಿ ನಮ್ಮ ಎಲ್ಲ ಕೋರಿಕೆಗಳನ್ನು ಸಹ ಈ ಗಣೇಶ ಕ್ಷಣಾರ್ಧದಲ್ಲಿ ಈಡೇರಿಸುವಂತಹ ಮತ್ತು ಪ್ರಶ್ನೆಗೆ ಉತ್ತರ ಕೊಡುವಂತಹ ಈ ಗಣಪತಿ ಬಹಳ ವಿಶೇಷವಾಗಿರ್ತಕ್ಕಂತಹ ಗಣೇಶ ಆಗಿದೆ. ಇಲ್ಲಿ ಸಾವಿರಾರು ಲಕ್ಷಾಂತರ ಜನರು ಬಂದು ತಮ್ಮ ಭಕ್ತಿಯಿಂದ ಬೇಡ್ಕೊಂಡು ತಮ್ಮ ಎಲ್ಲ ಕೋರಿಕೆಗಳನ್ನು ನೆರವೇರಿದ ಒಂದು ಕೃತಜ್ಞತೆಗಾಗಿ ಇಲ್ಲಿ ಪೂಜೆ ಅಭಿಷೇಕ ನಡೆಸಲಾಗ್ತಾ ಇದೆ. ನೋಡಿ, ಇಲ್ಲಿ ಚಿತ್ರ ನೋಡಬಹುದು. ಶಿವ ಪಾರ್ವತಿಯರ ಒಂದು ಸ್ವರೂಪ ನೋಡಬಹುದು. ಮತ್ತು ವಿಶೇಷ ಏನಪ್ಪ ಅಂತಂದರೆ, ಇದು ಪ್ರತಿ ವರ್ಷ ಒಂದು ಅಂಗುಲದಷ್ಟು, ಒಂದು ಇಂಚಷ್ಟು ಬೆಳೀತಾ ಇದೆ. ಅದು ಬಹಳ ವಿಶೇಷ. ಈ ದೇವಾಲಯಕ್ಕೆ ಪ್ರತಿಯೊಬ್ಬರೂ ಸಹ ಭೇಟಿ ನೀಡಿ ದರ್ಶನ ಪಡ್ಕೊಳ್ಳುವಂತಹ ವಿಶೇಷವಾಗಿರ್ತಕ್ಕಂತಹ ದೇವಾಲಯ ಆಗಿದೆ. ಮತ್ತು ಮೈಸೂರಿಗೆ ಹತ್ರದಲ್ಲಿರೋದ್ರಿಂದ ಖಂಡಿತ ಎಲ್ಲರೂ ಬಂದು ದೇವರ ಆಶೀರ್ವಾದ ಪಡೀರಿ. ಇಲ್ಲಿ ಸ್ವಾಮಿಗಳನ್ನ, ಅರ್ಚಕರನ್ನ ನೋಡ್ತಾ ಇದ್ದೀರಾ. ಇವರು ತುಂಬ ಒಳ್ಳೆಯ ವ್ಯಕ್ತಿ. ಜನರ ಬಂದ ಕಷ್ಟದಲ್ಲಿ ಬಂದಿರೋರಿಗೆ ಅವರು ತುಂಬ ಸಹಾಯ ಮಾಡುವ ರೀತಿಯಲ್ಲಿ ಶಾಸ್ತ್ರ ಹೇಳ್ತಾರೆ. ಆಮೇಲೆ ಬಡಬಗ್ಗರಿಗೆಲ್ಲ ಸ್ವಲ್ಪ ತುಂಬ ಕಮ್ಮಿ ಹಣಕ್ಕೆ ಒಳ್ಳೆಯ ಶಾಸ್ತ್ರ ಮತ್ತು ಮದುವೆದು ಎಲ್ಲಿ ಏನು ಈ ಥರದ್ದಕ್ಕೆಲ್ಲ ಪ್ರಶ್ನೆಗಳೇ ಊರಲ್ಲಿರ್ತಕ್ಕಂತಹ ಜನರೆಲ್ಲ ಪ್ರಶ್ನೆಗಳಿಗೂ ಸಹ ಅವರು ಉತ್ತರ ನೀಡ್ತಾರೆ. ಇಲ್ಲಿ ಈಶ್ವರ ಇದ್ದ ಕಡೆ ಬಸವಣ್ಣ ಇರಲೇಬೇಕು. ಬಸವಣ್ಣನ ಸಹ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಮತ್ತು ಈ ಗಣಪತಿಯನ್ನ ಪ್ರಶ್ನೆ ಕೇಳುವಂತಹ ಗಣಪತಿ ಟೈಮಿಂಗ್ಸ್ ಇದೆ. ಶನಿವಾರ ಮತ್ತು ಭಾನುವಾರ ಮಾತ್ರ 2 ದಿವಸ ನಮಗೆ ಗಣಪತಿಯನ್ನ ಎತ್ತುವಂತಹ, ಪ್ರಶ್ನೆ ಕೇಳುವಂತಹ ಸೌಭಾಗ್ಯ ಆಗಿದೆ. ಯಾಕಂದರೆ ಮಿಕ್ಕ ದಿನಗಳಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಹಾಗೆ ಸುತ್ತಲೂ ನೋಡಬಹುದು, ಎಲ್ಲ ಕಾಂಪೌಂಡು ಎಲ್ಲ ಬಿದ್ದೋಗಿದೆ. ಪುನರುಜ್ಜೀವನದ ಕಾರ್ಯಕ್ರಮಗಳು ನಡೀಬೇಕಾಗಿದೆ. ಎಲ್ಲ ಸಹೃದಯಗಳು ಇಂತಹ ಒಂದು ಹಳೆಯ ದೇವಸ್ಥಾನಗಳಿಗೆ ಸಹಾಯ ಮಾಡಿ ಅಂತ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಒಂದು ಬೇಡಿಕೆ. ಸುಮಾರು ವರ್ಷಗಳಿಂದ ನೀವು ಆಚೆ ಕಡೆ ಕಲ್ಲು ನೋಡ್ಬೋದು, ಅದು ಹಾಗೇ ಇದೆ, ಯಾರೂ ಮುಂದಕ್ಕೆ ಬಂದಿಲ್ಲ, ಹಾಗಾಗಿ ಹಾಗೇ ಇದೆ. ನಮ್ಮಂಥವರೆಲ್ಲ ಸ್ವಲ್ಪ ಇಂತಹ ದೇವಾಲಯಗಳನ್ನು ಉದ್ಧಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಎಲ್ಲೆಲ್ಲೋ ಹಣ ಹಾಕಿ ವೇಸ್ಟ್ ಮಾಡ್ತೀವಿ. ನೋಡಿ, ಇಲ್ಲಿ ಶಿವಲಿಂಗಗಳು ಮತ್ತು ಬಸವಣ್ಣ, ಹಾಗೆ ನಾಗರಕಲ್ಲು ಇಂಥವೆಲ್ಲ ದೇವಾಲಯದ ಸುತ್ತಲೂ ಎಲ್ಲ ದೇವಾಲಯಗಳ ಮೇಲ್ಗಡೆ ಇರುವ ರೀತಿಯಲ್ಲಿ ಚಿತ್ರಗಳನ್ನು ಸಹ ನಾವು ದೇವಾಲಯ ಗೋಪುರದಲ್ಲೆಲ್ಲ ನೋಡ್ಬೋದು. ಆದರೆ ಬಹಳ ಅದ್ಭುತವಾದಂತಹ ದೇವಾಲಯ, ವಿಶಿಷ್ಟವಾಗಿರ್ತಕ್ಕಂತಹ ದೇವಾಲಯ. ಎಲ್ಲರೂ ಭೇಟಿ ನೀಡಿ ತಮ್ಮ ತಮ್ಮ ಕೋರಿಕೆಗಳನ್ನು ಖಂಡಿತವಾಗ್ಲೂ ಈಡೇರಿಸ್ಕೊಳ್ಬಹುದು. ನನ್ನ ಈ ಸಣ್ಣ ಪ್ರಯತ್ನ.
ಕೃಷ್ಣನ ಗುರುಗಳಿಗೆ ಉದ್ಭವ ಆಗಿದ್ದು, ಕೃಷ್ಣನ ಗರ್ಗಮುನಿಗಳಿಗೆ ಉದ್ಭವ. ಅದರಿಂದ ಗಾರ್ಗೇಶ್ವರ ಅಂದರೆ ಈಶ್ವರ, ಗರ್ಗೇಶ್ವರಿ ಅಂದ್ರೆ ವರ್ಷ ವರ್ಷ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡದಾಗುತ್ತೆ, ಒಂದು ಬತ್ತಷ್ಟು ದೊಡ್ಡದಾಗುತ್ತೆ,
ವರ್ಷ ವರ್ಷನೂ ಬೆಳೀತಾ ಇದೆ.
ಬೆಳೀತಾ ಇದೆ.
ಮತ್ತೆ ಗಣಪತಿನ ನಾವು ಎತ್ತೀವಲ್ಲ, ಅದ್ರದ್ದು ಮಹಿಮೆ ಏನು?
ಅದು ಶಂಕರಾಚಾರ್ಯ ಅದ್ರ ಪ್ರಶ್ನೆ, ಅದ್ರ ಹೆಸರೇನಂದ್ರೆ ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ. ಶಂಕರಾಚಾರ್ಯ ಶಕ್ತಿ ಯಂತ್ರ ಮಾಡಿ ಹಾಕಿದ್ದಾರೆ, ಅದ್ರ ಮೇಲೆ ಕೂರಿಸ್ತಾರೆ. ಆವಾಗ ಅದನ್ನ ನೀವು ಎತ್ತಾಗ ಕೆಲಸ ಆಗೋದಾದ ಒಂದ್ಸಲ ಹಗುರವಾಗಿ ಬರುತ್ತೆ, ಆಗದೇ ಬರಲ್ಲ. ಎರಡನೇ ಸಲ ನನಗೆ ಕಾರ್ಯ ಆಗಲೇಬೇಕು ಕೂತ್ಕೊಂಡು ಕೂತ್ಕೊಳ್ಳುತ್ತೆ. ತಿರ್ಗಾ ಮೂರನೇ ಸಲ ನನ್ನ ಕೈಲಾದ ಪೂಜೆ ಮಾಡ್ತೀನಪ್ಪ. ಮೊದಲಿಗೆ ಒಂದು ಪ್ರಶ್ನೆ 3 ಸಲ ಅವಕಾಶ ಇದೆ. ಅದು ಶನಿವಾರ ಭಾನುವಾರ ಮಾತ್ರ, ಅದು ಬೇರೆ ದಿವಸ ಇರ್ತದೆ.
ಓ, ಲಕ್ ಇವತ್ತು ನಮಗೆ, ಅದೃಷ್ಟ ಇವತ್ತು ಶನಿವಾರ.
ಬೇರೆ ದಿವಸ ಎಲ್ಲ ಸೋಮವಾರ ಶುಕ್ರವಾರ ಪೂಜೆಗಳಿರುತ್ತೆ, ಕೆಲಸ ಆಗಿರ್ತಲ್ಲ, ಅವ್ರದ್ದೆಲ್ಲ ವಿಶೇಷ ಪೂಜೆಗಳಿರುತ್ತೆ. ಹೆಚ್ಚು ಶನಿವಾರ ಭಾನುವಾರ ಮಾತ್ರ.
ಅದೃಷ್ಟ ನಮ್ಗೆ ಇವತ್ತು ಬಂದಿರೋದು. Thank you sir. ಧನ್ಯವಾದ.
ಇವತ್ತು ನಾಳೆ ಇರುತ್ತೆ, ಸೋಮವಾರದಿಂದ ವಿಶೇಷ ಪೂಜೆಗಳಿರುತ್ತೆ.
2 ದಿವಸ. ಹಾಂ, ಸರಿ ಸರ್, thank you sir, ನಮಸ್ತೆ.
ಇವರು ಗಣೇಶನ ಬಗ್ಗೆ ವಿಚಾರ ಮಾಡಿ ನಮಗೆ ಹೇಳಿದ್ದೇನೆಂದರೆ, ಇದು ಯಂತ್ರ ಪ್ರಶ್ನೆ ಮಹಾಗಣಪತಿ. ಶಂಕರಾಚಾರ್ಯರು ಸ್ಥಾಪನೆ ಮಾಡಿರ್ತಕ್ಕಂತಹ ಶ್ರೀಚಕ್ರದ ಮೇಲೆ ಸ್ಥಿತವಾಗಿರ್ತಕ್ಕಂತಹ ಈ ಗಣಪತಿ 3 ಬಾರಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ನೀವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಆಗುವ ಹಾಗಿದ್ರೆ ನಮಗೆ ಹೂವಿನ ರೀತಿಯಲ್ಲಿ ಬರಬೇಕು ಅಂತ ಪ್ರೇಯರ್ ಮಾಡ್ಕೋಬೇಕು. ಕ್ವಶನ್ನು ನಮಗೆ ಆಗುತ್ತೆ ಅನ್ನೋದಾದರೆ ಗಣಪತಿ ಹೂವಿನ ರೀತಿಯಲ್ಲಿ ನಮ್ಮ ಕೈಗೆ ಬರುತ್ತೆ. ಸುಮಾರು 5ರಿಂದ 6 kg ಇರ್ತಕ್ಕಂತಹ ಈ ಗಣೇಶ ಈಸಿಯಾಗಿ ಎತ್ಬೋದು. ನಂತರ ಇದು ಕರೆಕ್ಟಾಗಿ ಆಗುತ್ತೆ ಅನ್ನೋದು ಮತ್ತೆ ನಾವು ಇನ್ನೊಂದು ಸತಿ ಪ್ರಶ್ನೆ ಇಟ್ಟಾಗ ನೀನು ಅಲ್ಲೇ ಕೂತ್ಕೋ ಅಂತ ಹೇಳಬೇಕು. ಆವಾಗ ಗಣಪತಿ ನೀವು ಎಷ್ಟೇ ಕರೆದ್ರೂ ಎಷ್ಟು ಭಾರ ಹಾಕಿದ್ರೂ ಬರಲ್ಲ. ಮತ್ತು ಮೂರನೇ ಸತಿಗೆ ನೀನು ಇದೆಲ್ಲ ನನಗೆ ಉಪಕಾರ ಮಾಡಿದ್ಯಾ, ಇನ್ನೊಂದು ಸತಿ ನೀನು ಹೂವಿನಂಗೆ ಬಾಪ ಅಂತ ನಾವು ಮತ್ತೆ ಪ್ರೇಯರ್ ಮಾಡಬೇಕು. ಆವಾಗ ಮತ್ತೆ ಹೂವಿನಂಗೆ ಗಣೇಶ ಬಂದು ನಮ್ಮ ಕೆಲಸಗಳು ಸಿದ್ಧಿಸುತ್ತವೆ ಅಂತ ನಮಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ತುಂಬ ಅದ್ಭುತವಾದಂತಹ ಅನುಭವ. ಇಲ್ಲಿ ಈ ಗಣಪತಿಯನ್ನು ನಾವು ಎತ್ತೋದಕ್ಕೆ ಕೇವಲ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮ್ಮ ಕೆಲಸ ಆದಮೇಲೆ ನಮ್ಮ ಕೃತಜ್ಞತೆ ಸಲ್ಲಿಸೋದಕ್ಕೆ ಒಂದು ಪೂಜೆ ಅಥವಾ ದರ್ಶನ ಅಭಿಷೇಕ ಮಾಡಿಕೊಂಡು ಬರಬಹುದು. ಇಂತಹ ಅದ್ಭುತವಾದಂತಹ ದೇವಾಲಯ ನಿಮ್ಮ ಎಲ್ಲರ ಮುಂದೆ ತಂದಿದ್ದು ನನಗೆ ಬಹಳ ಸಂತೋಷವಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಿಮ್ಮ ಅಕ್ಕಪಕ್ಕ ಎಲ್ಲರಿಗೂ ಶೇರ್ ಮಾಡಿ. ಇಂತಹ ದೇವಾಲಯಗಳು ಬೆಳಕಿಗೆ ಬರಲಿ. ಸುಮಾರು ವಿಡಿಯೋಸ್ ಬಂದಿದೆ, ಆದರೂ ನಾನು ಸಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನನ್ನ ಪರವಾಗಿ ಒಂದು ಅಳಿಲು ಸೇವೆ. ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ಕೊಳ್ತಾ ಇರ್ತಕ್ಕಂಥ ನನ್ನ ಎಲ್ಲ ಬಂಧು ಮಿತ್ರರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಏನಾದರೂ ಸಂದೇಹಗಳಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೋಣ. ನಮಸ್ತೆ.